ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ninagagi serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. Welcome to my YouTube channel Sunitha ಪವನ್ಗೆ ಎಲ್ರಿಗೂ ಸ್ವಾಗತ. ಇಲ್ಲಿ ಜೀವ ಕಾಪಾಡಬೇಕು ಅಂತ ರಚನನ ಅಡ್ಡ ಹೋಗ್ತಾನೆ. ಅಲ್ಲಿ ಬಂದ್ಬಿಟ್ಟು ಇವಳು ಎಳ್ಕೊಂಡು ಹೋಗ್ತಾ ಇರ್ತಾಳೆ ವಜ್ರೇಶ್ವರಿ. ಎಳ್ಕೊಂಡು ಹೋದಾಗ ಅಡ್ಡ ಹಾಕ್ಕೊತಾನೆ. ಅಡ್ಡ ಹಾಕೊಂಡ ತಕ್ಷಣವೇ ರೌಡಿಗಳು ಬಂದ್ಬಿಟ್ಟು ತಲೆಗೆ ಏಟ್ ಹಾಕ್ತಾರೆ. ತಲೆಗೆ ಒಬ್ರಾಗ್ತಲೊಬ್ರು ಏಟು ಹೊಡೆದ ತಕ್ಷಣವೇ ಜೀವ ಅಲ್ಲೇ ಕುಸ್ದು ಬಿದ್ದು ಹೋಗ್ಬಿಡ್ತಾನೆ. ರಚನಾ ಅಂತೂ, ರಚನಾ ಸುಮ್ಮನೆ ಹೋಗು, ನಿನ್ನ ಜೀವನ ನೀನು ಕಾಪಾಡ್ಕೊ, ನನ್ನ ನಿನ್ನ ಜೊತೆಗಿರೋಕೆ ಇಷ್ಟ ಇಲ್ಲ, ಹೋಗು ಹೋಗು ಅಂತ ತಳ್ತಲೇ ಇರ್ತಾಳೆ. ಈ ಕಡೆ ಒಂದು ಕೈ, ಆ ಕಡೆ ಒಂದು ಕೈ, ಇಬ್ಬರು ಎಳ್ದಾಡ್ತಲೇ ಇರ್ತಾರೆ ರಚನಾನ. ಜೀವ ಪ್ಲೀಸ್ ಜೀವ ಹೋಗಿ ಜೀವ, ಸುಮ್ಮನೆ ನಿನ್ನ ನಿನ್ನ ಜೀವನ ನೀನು ಪಾಪುನ ಚೆನ್ನಾಗಿ ನೋಡ್ಕೊಂಡಿರೋಗು ಅಂತಂದಾಗ, ನೀವು ಯಾರಿಗೂ ಹೆದರ್ಕೋಬೇಕಾ ಅವಶ್ಯಕತೆನೇ ಇಲ್ಲ ರಚನಾ, ಬಾ ನಾನು ಕಾಪಾಡ್ತೀನಿ, ನಾನು ತಲೆ ಕೆಡ್ಸ್ಕೊಬೇಡ, ಆಯಮ್ಮ ಹೇಳಿರೋ ಟೆನ್ಷನ್ಗೆಲ್ಲ ನೀನ್ಯಾಕೆ ತಲೆ ಕೆಡ್ಸ್ಕೊತೀಯ, ನಾನಿದ್ದೀನಿ ಬಾ, ತಲೆ ಕೆಡ್ಸ್ಕೊಬೇಡ ಅಂತ ಅಂದಾಗ ಇಲ್ಲಿ ಕೂಡ ಬಂದ್ಬಿಟ್ಟು ಹಿಂದೆ ರೌಡಿಗಳು ತಲೆಗೆ ಏಟು ಹಾಕ್ಬಿಡ್ತಾರೆ. ಏಟ ಏಟು ಹಾಕಿದ ತಕ್ಷಣವೇ ಜೀವ ಅಲ್ಲೇ ಕುಸ್ತು ರೌಡಿಗಳೆಲ್ಲ ಹಿಂದಕ್ಕೆ ತಿರುಗಿ ಕುಸ್ತು ಒದ್ದು ಒಡೆದು ಓಡಿಸ್ಬಿಡ್ತಾನೆ ಎಲ್ಲರಿಗೂ. ಸಿಕ್ಕಾಪಟ್ಟೆ ಹೊಡಿತಾನೆ ರೌಡಿಗಳಿಗೆ, ಫೈಟ್ ಮಾಡ್ತಾನೆ. ಎಷ್ಟೊಂದು ಫೈಟ್ ಮಾಡ್ತಾನೆ ಅಂತಂದರೆ ಅಷ್ಟಿಷ್ಟು ಫೈಟ್ ಮಾಡಲ್ಲ. ಮಗಳು ಮಾತು ಕೇಳಿದ ತಕ್ಷಣ ನನಗೊಂದು ಎನರ್ಜಿ ಬಂದಿರುತ್ತೆ, ಕಾಪಾಡು ಅಂತ ಹೇಳಿದ ತಕ್ಷಣ, ನಮ್ಮನ್ನು ಕರ್ಕೊಂಡು ಬಾ ಅಂತ ಹೇಳಿದ ತಕ್ಷಣ ಅವನಿಗೊಂದು ಎನರ್ಜಿ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ರೌಡಿಗಳು ಏಟ್ ಹಾಕ್ಬೇಕಾದಾಗ ಹಾಗೇನೆ ಬೈ ಮಿಸ್ಟೇಕಾಗಿ ಅವನಿಗೆ ಏಟ್ ಬಿದ್ದುಬಿಡುತ್ತೆ. ಏಟ್ ಬಿದ್ದುಬಿಟ್ಟು ಅಲ್ಲೇ ಬಿದ್ದೋಗ್ತಾನೆ. ತಿರ್ಗಾ ಇವನು ಬಾಲ ಹೋಗಿ ಕಾಪಾಡೋಣ ಅಂತ ಹೋಗ್ತಾನೆ. ಬಾ ಬಾಲನ್ ಕೂಡ ಸಿಕ್ಕಾಪಟ್ಟೆ ಹೊಡೆದಾಕ್ತಾರೆ. ಬೇಬಿ ಬಂದ್ಬಿಟ್ಟು, ಬೇಬಿ ಎದ್ದೇಳು ಬೇಬಿ, ಬೇಬಿ ಎದ್ದೇಳು ಬೇಬಿ, ಪ್ಲೀಸ್ ಬೇಬಿ ಅಮ್ಮನ ಕಾಪಾಡು, ಎದ್ದೇಳು ಬೇಬಿ, ನಿನ್ಗೇನಾಯಿತು ಅಂತ ಕೂಡ ಹೇಳ್ತಾನೆ. ಇಲ್ಲಿ ಲಾಯರ್ ಕೂಡ ಬರ್ತಾರೆ. ಲಾಯರ್ ಬಂದ್ಬಿಟ್ಟು ಅವರು ಕೂಡ ಜೀವ ಏನಾಯಿತು ಜೀವ ನಿನಗೆ ಅಂತ ಕೂಡ ಅವರು ಕೂಡ ನೋವು ತಿಂತಾ ಇರ್ತಾರೆ. ಸಿಕ್ಕಾಪಟ್ಟೆ ಫೀಲ್ ಮಾಡ್ಕೊತಾರೆ. ಅಮ್ಮ ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಜೀವನ ಬಿಡಕ್ಕೆ ಹೇಳಿ ಅಮ್ಮ, ನಾನು ನಿನ್ನ ಜೊತೆ ಬರ್ತೀನಮ್ಮ ಪ್ಲೀಸ್ ಅಮ್ಮ ಅಂತ ರಿಕ್ವೆಸ್ಟ್ ಮಾಡಿದಾಗ, ಅಲ್ಲ ಅವ್ನಿಗೇನು ತೊಂದರೆ ಕೊಟ್ಟಿಲ್ಲ ಅಂತಂದರೆ ನೀನು ಮಾತು ಕೊಟ್ಟಿದ್ದೀನಿ ಅಂತಲೇ ನಾನು ತೊಂದರೆ ಕೊಟ್ಟಿಲ್ಲ ರಚನಾ ಅಂತ ಹೇಳ್ತಾಳೆ ವಜ್ರೇಶ್ವರಿ. ಅಮ್ಮ ಆಗಲ್ಲಮ್ಮ, ಪ್ಲೀಸ್ ಅಮ್ಮ ಬಿಡಕ್ಕೆ ಹೇಳಮ್ಮ, ನಾನು ನಿನ್ನ ಜೊತೆ ಬರ್ತೀನಲ್ವಾ, ಏನಾದರೂ ಆದರೆ ಜೀವಗೆ ಮತ್ತೆ ಪಾ ಬೇಬಿ ಅನಾಥೆ ಆಗ್ತಾಳಮ್ಮ ಅಂತ ಬೇಡ್ಕೋತಾ ಇರ್ತಾನೆ. ಹಂಗಂದ ತಕ್ಷಣ ಇಲ್ಲಿ ಬೇಬಿ ಎದ್ದಾಳು ಬೇಬಿ ಅಂದ ತಕ್ಷಣನೇ ಮತ್ತೆ ಜೀವ ಎದ್ದಾಳ್ತಾನೆ. ಎದ್ದ ತಕ್ಷಣನೇ ಇಲ್ಲಿ ಕೂಡ ರಚನಾ ಅವ್ರ ಚಿಕ್ಕಮ್ಮ ಪೂಜೆ ಮಾಡ್ತಾ ಇರ್ತಾರೆ. ಪೂಜೆಗೆ ಮಾಡಿ ದೀಪ ಎಲ್ಲ ಅಂಟಿಸಿ ಪೂಜೆ ಮಾಡ್ತಾ ಇರ್ತಾರೆ. ಇಲ್ಲಿ ಕೂಡ ರಿಕ್ವೆಸ್ಟ್ ಮಾಡಿದ ತಕ್ಷಣನೇ ಎದ್ಬಿಡ್ತಾನೆ. ಎದ್ದ ತಕ್ಷಣನೇ ಅಲ್ಲಿ ಫೈಟ್ ಮಾಡೋಕೆ ಮತ್ತೆ ಹೋಗ್ತಾನೆ. ಇಲ್ಲಿ ಇವರು ರಚನಾರಪ್ಪ ಅಂದರೆ ಚಿಕ್ಕಪ್ಪ, ಚಿಕ್ಕಮ್ಮ, ನಿಧಿ ಈ ಮೂರು ಜನನೂ ಪೂಜೆ ಮಾಡ್ತಾ ಇರ್ತಾರೆ. ಭಗವಂತ ಕಾಪಾಡಪ್ಪ, ಏನು ತೊಂದರೆ ಆಗದಿಲ್ದಂಗೆ ಅಂತ ಹೇಳ್ಬಿಟ್ಟು ದೀಪನ ಹಚ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆ ದೀಪ ನೋಡಿದ್ರೆ ಬುಗ್ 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 ಅಂತ ಇರುತ್ತೆ. ಇವ್ರಿಗೆ ತುಂಬ ಟೆನ್ಷನ್ ಆಗುತ್ತೆ, ಏನೋ ದೀಪ ಬುಗ್ ಬುಗ್ ಅಂತ ಇದೆ, ಏನೋ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಜೀವನೂ ಕೂಡ ಎದ್ದೇಳ್ತಾನೆ.
ಲಾಯರು ಬೇಬಿ ಹೇಳಿದ ತಕ್ಷಣವೇ ಜೀವ ಎದ್ಬಿಟ್ಟು ಹೋಗ್ತಾನೆ, ಮತ್ತೆ ಕಾಪಾಡೋಣ ಅಂತ ಹೋಗ್ತಾನೆ. ಇಲ್ಲಿ ಇವಳು ನಿಧಿ ಕೂಡ ಅಷ್ಟೇ, ಆ ಸಣ್ಣ ಫ್ಯಾಮಿಲಿಲಿ ಎಷ್ಟು ಸುಖವಾಗಿದ್ದಳು ಇದ್ಲು ನಮ್ಮ ರಚನಾಕ್ಕ, ಅವ್ರನ್ನ ಕಾಪಾಡು, ತುಂಬ ಚೆನ್ನಾಗಿ ಅವ್ರನ್ನ ಸೇವ್ ಮಾಡು ಭಗವಂತ ಅಂತ ಬೇಡ್ಕೋತಾ ಇರ್ತಾಳೆ. ಇಲ್ಲಿ ಕೂಡ ಅಷ್ಟೇ, ಅವ್ರ ತಂದೆ ಅಂದರೆ ಅವ್ರ ಚಿಕ್ಕಪ್ಪನ ಪಾತ್ರ ಇನ್ನು ಸದ್ಯಕ್ಕೆ ಇವಾಗ ತಂದೆ ಅಂತ ಗೊತ್ತಾಗಿಲ್ಲ ರಚನಾಗಿನ್ನಾನು. ಅವನು ಕೂಡ ಅಷ್ಟೇ ಬೇಡ್ಕೊತಾನೆ, ಯಾವತ್ತೂ ಟೆನ್ಷನ್ ಮಾಡ್ಕೋಬೇಡ ಆರ್ತಿ ನೀನು, ಯಾಕೆ ಅಂತಂದರೆ ಯಾವತ್ತೂ ಜೀವ ಜೊತೆಗಿದ್ರೆ ರಚನೆಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ, ನೀನು ಯೋಚನೆ ಮಾಡಬೇಡ ಸುಮ್ಮನಿರಂತ ಕೂಡ ಆರ್ತಿಗೆ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ಕೂಡ ಪೈ ಫೈಟ್ ಮಾಡೋಣ ಅಂತ ಬರ್ತಾನೆ. ರೌಡಿಗಳು ಮತ್ತೆ ಐದಾರು ಜನ ಜೊತೆ ಸಿಗಾಕೊಂಡು ಮತ್ತೆ ಜೀವಗೆ ಹೇಟ್ ಆಗಿಬಿಟ್ಟು ಮತ್ತೆ ಅವನಿಗೆ ಸಿಕ್ಕಾಪಟ್ಟೆ ಹೊಡೆದು ಹೇಟ್ ಮಾಡ್ತಾರೆ ರೌಡಿಗಳು ಪೂರ್ತಿ ಎಲ್ಲ. ಅವನ್ನ ಎಷ್ಟು ಹೊಡಿತಾರೆ ಅಂತಂದರೆ ಅಷ್ಟು ಹೊಡಿತಾರೆ, ತಲೆಗೆಲ್ಲ ಹೇಟ್ ಮಾಡಿಬಿಡ್ತಾರೆ, ಸಿಕ್ಕಾಪಟ್ಟೆ ಹೇಟ್ ಮಾಡಿಬಿಟ್ಟು ಅವನ್ನ ಒಂದು ಕಡೆ ಮಲಗಿಸೇ ಬಿಡ್ತಾರೆ. ದೇವ್ರಿಗೆ ಆಲ್ರೆಡಿ ಕೋಪ ಬಂದಿರುತ್ತೆ. ಮತ್ತು ಅವನು ಇನ್ನೇನು ಅಷ್ಟು ಹೊಡೆದಾದ್ಮೇಲೆ ಅವನು ಕೂಡ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಬಿದ್ದೋದ ತಕ್ಷಣವೇ ಇಲ್ಲೂ ಕೂಡ ಆರ್ತಿ, ಭವ ಯಾಕೋ ದೀಪ ಬೇರೆ ಬುಗ್ ಬುಗ್ ಅಂತ ಇದೆ ಭವ, ಏನೋ ಹೆಚ್ಚು ಕಮ್ಮಿ ನಡೀತಾ ಇದೆ ಭವ, ದೀಪ ಕರೆಕ್ಟಾಗಿ ಉರಿತಾನೆ ಇಲ್ಲ ಅಂತ ಕೂಡ ಆರ್ತಿ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಇಲ್ಲ ಸುಮ್ಮನಿರೋ ಆರ್ತಿ, ನೀನು ಟೆನ್ಷನ್ ಮಾಡ್ಕೋಬೇಡ, ಜೀವ ಇರೋವರೆಗೂ ಏನೂ ಆಗಲ್ಲ ಅಂತ ಕೂಡ ಹೇಳ್ತಾನೆ. ಇಲ್ಲಿ ರಚನಾ ಕೂಡ ಜೀವ ಬಿದ್ದೋದ ತಕ್ಷಣ ಅವ್ರ ಅಮ್ಮನ ಕೈ ಹಿಡ್ದಿದ್ನ ಕಿತ್ಕೊಂಡು ಬಂದ್ಬಿಟ್ಟು, ಜೀವ ಏನಾಯಿತು ನಿನಗೆ, ಏನಾಯಿತು ನಿನಗೆ, ಪ್ಲೀಸ್ ಎದ್ದೇಳು ಜೀವ ಅಂತ ಕೂಡ ಎದ್ದೇಳಿಸ್ತಾ ಇರ್ತಾಳೆ. ಮತ್ತು ಇಲ್ಲಿ ಬೇಬಿ ಕೂಡ ಓಡ್ ಬರ್ತಾಳೆ. ಓಡ್ ಬಂದ್ಬಿಟ್ಟು ಅವನು ಅವಳು ಕೂಡ ಅಷ್ಟೇ, ಅಪ್ಪ ಏನಾಯ್ತಪ್ಪ ನಿನಗೆ ಬೇಬಿ, ಎದ್ದೇಳು ಬೇಬಿ, ಪ್ಲೀಸ್ ಬೇಬಿ ಎದ್ದೇಳು ಬೇಬಿ ಅಂತ ಕನ್ವಿನ್ಸ್ ಮಾಡ್ತಾ ಇರ್ತಾರೆ. ಅವನು ತುಂಬ ಸುಸ್ತಾಗ್ಬಿಟ್ಟಿರ್ತಾನೆ. ವಜ್ರೇಶ್ವರಿ ಅಲ್ಲಿಗೆ ಬಂದ್ಬಿಟ್ಟು ಅವಳ ಕೈನ ಹಿಡ್ಕೊಂಡು ಮತ್ತೆ ಹೇಳ್ಕೊಂಡು ಹೋಗ್ತಾಳೆ. ಅವಳ ಬಿಡೋದೇ ಇಲ್ಲ ಜೊತೆಗಿರೋಕ್ಕೆ, ರಾಕ್ಷಸಿ ಥರ ಆಡ್ತಾ ಇದ್ದಾಳೆ ವಜ್ರೇಶ್ವರಿ ಅಂತಲೇ ಹೇಳ್ಬೋದು. ಮತ್ತೆ ಅಲ್ಲಿರೋಕ್ಕೆ ಬಿಡದ ಕೈನ ಹಿಡ್ಕೊಂಡು ಹೇಳ್ಕೊಂಡು ಹೊರಟೇ ಹೋಗ್ಬಿಡ್ತಾಳೆ. ರಚನಾ, ಅಮ್ಮ ಪ್ಲೀಸ್ ಅಮ್ಮ, ಜೀವಾಗೆ ಹುಷಾರಾದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾನು ಹುಷಾರು ಮಾಡಿ ಮತ್ತೆ ನನ್ನ ಜೊತೆ ಬರ್ತೀನಿ ಅಂತ ಕೂಡ ಹೇಳ್ತಾಳೆ. ಹೇಳಿದ್ರು ಕೂಡ ಕೇಳೋದೇ ಇಲ್ಲ, ಹೇಳ್ಕೊಂಡು ಹೊರಟೇ ಹೋಗ್ಬಿಡ್ತಾಳೆ. ಅಮ್ಮ ಅಂತ ಕೂಗ್ತಾ ಹೇಳ್ತಾ ಇರ್ತಾಳೆ ಇಲ್ಲಿ ಪಾಪು ಬೇಬಿ, ಅಪ್ಪ ಎದ್ದಾಳಪ್ಪ ಪ್ಲೀಸ್ ಬೇಬಿ, ಏನಾದರೂ ಮಾಡಿ ಅಮ್ಮನ್ನ ಸೇವ್ ಮಾಡು ಬೇಬಿ ಅಂತ ಪ್ಲೀಸ್ ಅಂತ ಬೇಡ್ಕೋತಲೇ ಇರ್ತಾಳೆ ಬೇಬಿ ಪಾಪ. ಬೇಡ್ಕೊಂಡ್ರು ಕೂಡ ಈ ವಜ್ರೇಶ್ವರಿ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ತೇಜ ಹಾಗೇನೆ ಅವರು ಯಾರೂ ಬಿಡೋದೇ ಇಲ್ಲ, ಹೇಳ್ಕೊಂಡು ಹೊರಟೋಗ್ತಾರೆ ಎಲ್ಲರೂ ಅವಳ ಸೇರಿಕೊಂಡು. ತುಂಬ ಫೀಲ್ ಆಗುತ್ತೆ ಅವಳಿಗಂತೂ ರಚನಾಗೆ. ಅಮ್ಮ ಪ್ಲೀಸ್ ಅಮ್ಮ, ಒಂದೇ ಒಂದು ಸರಿ ನಾನು ಅವ್ರನ್ನ ಮಾತಾಡಿಸ್ಬರ್ತೀನಿ ಅಂತ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಕನ್ವಿನ್ಸ್ ಆಗೋದೇ ಇಲ್ಲ ವಜ್ರೇಶ್ವರಿ. ತಿರ್ಗಾ ಇಲ್ಲಿ ಬೇಬಿ ಬಂದ್ಬಿಟ್ಟು ಒಂದು ದೇವ್ರು ಇರುತ್ತಲ್ವ, ದೇವ್ರ ಹತ್ರ ಓಡ್ ಬರ್ತಾಳೆ. ಓಡ್ ಬಂದ್ಬಿಟ್ಟು ಲಾಯರ್ ಕೂಡ ಓಡ್ ಬರ್ತಾರೆ ಅಲ್ಲಿಗೆ. ಓಡ್ ಬಂದ್ಬಿಟ್ಟು ಫಸ್ಟು ಬೇಬಿ ಬೇಡ್ಕೊತಾಳೆ, ದೇವರೇ ನಮ್ಮಮ್ಮನ ಅಪ್ಪನ ದೂರ ಮಾಡಬೇಡ ಪ್ಲೀಸ್ ದೇವರೇ, ಏನಾದರೂ ಮಾಡು, ಕರುಣೆ ತೋರ್ಸಮ್ಮ ಪ್ಲೀಸ್ ಅಮ್ಮ ಅಂತ ಬೇಡ್ಕೋತಾ ಇರ್ತಾಳೆ. ಮತ್ತು ಲಾಯರ್ ಕೂಡ ಬಂದು ಅಲ್ಲಿ ಅವರು ಕೂಡ ಬೇಡ್ಕೋತಾ ಇರ್ತಾರೆ, ದೇವರೇ ಪ್ಲೀಸ್ ಇವ್ರನ್ನೇನಾದರೂ ಮಾಡಿ ಕಾಪಾಡು, ಈ ರಾಕ್ಷಸರಿಂದ ದೇವರೇ ಕಾಪಾಡು ದೇವರೇ, ನಿನಗಿಂತ ದೊಡ್ಡದು ಯಾವುದಿಲ್ಲಮ್ಮ ಅಂತ ಬೇಡ್ಕೋತಾ ಇರ್ತಾರೆ. ಬೇಬಿ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಫೀಲ್ ಮಾಡಿಕೊಂಡು ಬೇಡ್ಕೋತಾ ಇರ್ತಾಳೆ. ವಜ್ರೇಶ್ವರಿ ಅಂತೂ ಕೈ ಹಿಡ್ಕೊಂಡಿರೋ ಕೈನೇ ಬಿಡಲ್ಲ, ನೀನೇನು ಹೆಚ್ಚಿಗೆ ಹಾರಾಡಿದ್ರೆ ಜೀವನ ಈ ಜೀವನೇ ಈ ಜೀ ಈ ಪ್ರಪಂಚನೇ ಬಿಟ್ಟು ಹೋಗೋ ಥರ ಶೂಟ್ ಮಾಡಾಕ್ಬಿಡ್ತೀನಿ, ಸುಮ್ಮನೆ ನಿಂತ್ಕೊ ಅಂತ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ಮಗಳಿಗೆ. ಆದರೂ ಕೂಡ ಜೀವ ಎಷ್ಟೇ ಟ್ರೈ ಮಾಡಿದ್ರು ಕೂಡ, ಎಷ್ಟೇ ಇದು ಮಾಡಿದ್ರು ಕೂಡ ಬಂದು ಎದಾಳ್ಸಿದ್ರು, ಬಾಲ ಜೀವ ಎಲ್ರೂ ಎದಾಳ್ಸಿದ್ರು ಕೂಡ ಎದೊಳೋದೇ ಇಲ್ಲ. ಸಿಕ್ಕಾಪಟ್ಟೆ ಏಟಾಗಿರುತ್ತೆ ಅವನಿಗೆ, ಬಿದ್ದೋಗಿರ್ತಾನೆ. ಮತ್ತು ಇಲ್ಲಿ ಬೇಬಿ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ, ದೇವರೇ ಕಾಪಾಡು ಕಾಪಾಡು ಅಂತ ಸುಮ್ಮನೆ ಬೇಡ್ಕೋತಲೇ ಇರ್ತಾಳೆ. ನಮ್ಮ ಅಪ್ಪನಿಗೆ ಏನಾಗಬಾರ್ದು, ನನ್ನ ಬೇಬಿಗೆ ಏನಾಗಬಾರ್ದು ತಾಯಿ, ದಯವಿಟ್ಟು ಕಾಪಾಡು ಅಂತ ಬೇಡ್ಕೋತಲೇ ಇರ್ತಾಳೆ. ಇಲ್ಲಿ ತೇಜ ಕೂಡ ಅಷ್ಟೇ ಮನುಷ್ಯತ್ವನೇ ಬಿಟ್ಟು ಅವನು ಕೂಡ ಹೇಳ್ಕೊತಾನೆ, ಅವಳ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ತಿರ್ಗಾ ಅವ್ರ ಅಕ್ಕನೂ ಅಷ್ಟೇ, ಅವಳು ಕೂಡ ಅಷ್ಟೇ ಮನುಷ್ಯತ್ವನೇ ಇಲ್ಲ ಅವರಿಬ್ರಿಗೂ, ಹೇಳ್ಕೊಂಡು ಹೋಗ್ತಲೇ ಇರ್ತಾರೆ. ಇಲ್ಲಿ ಭಗವಂತ ಬಂದು ಭಗವಂತನ ಹತ್ರ ಲಾಯರ್ ಬಿಡ್ಕೊತಾರೆ, ದೇವರೇ ನಮ್ಮಂಥ ದೊಡ್ಡವ್ರು ಕೇಳಿದ್ರೆ ನೀನೇನು ಕೊಡಲ್ಲ, ಆ ಮಗು ಅಳು ಆದರೂ ನಿನ್ನ ಕಿವಿಗೆ ಬಿದ್ದಿದೆ ಅಂತ ಅಂದ್ಕೊಂಡಿದ್ದೀನಿ, ಆ ಮಗು ಅಳು ಆದರೂ ಕೇಳಿ ನೀನು ಏನಾದರೂ ಮಾಡಿ ಈ ಪ್ರಾಬ್ಲಮಿಂದ ಸಾಲ್ವ್ ಮಾಡು ಭಗವಂತ ಅಂತ ಲಾಯರ್ ಕೂಡ ಬೇಡ್ಕೊತಾರೆ. ಅಲ್ಲಿ ಬೇಬಿ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಫೀಲ್ ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೋತಲೇ ಇರ್ತಾಳೆ. ಇಲ್ಲಿ ವಜ್ರೇಶ್ವರಿ ನಗ್ತಾ ಇರ್ತಾಳೆ, ಯಾಕಂದರೆ ಇಲ್ಲಿ ತೇಜನೂ ಅವರು ಮಗಳು ಇನ್ನೊಬ್ಬ ಮಗಳು ಇಟ್ಕೊಂಡಿರೋದಕ್ಕೋಸ್ಕರ ಮತ್ತೆ ಇಟ್ಕೊಂಡ್ರಲ್ಲ ಬಿಡಿ ಇನ್ನೇನು ಭಯ ಅಂತೇಳಿ ಇವರು ಅಷ್ಟೇ ಎಳೆದಾಡಿ ಎಳೆದಾಡಿ ಎಲ್ಲೋಯ್ತೆ ನಿನ್ನ ತಾಳಿ, ತಾಳಿನ ಆಗ್ಲೆಲ್ಲ ಪದೇ ಪದೇ ನಮ್ಗೆ ಉರ್ಸಕ್ಕೆ ಅಂತಲೇ ಕಣ್ಣಿಗೆ ಒತ್ಕೋತಾ ಇದ್ದೆ ನೀನು, ಏನಾಯ್ತು ತಾಳಿ ಅಂತ ಕೇಳ್ತಾಳೆ. ತಾಳಿ ಕಳ್ದೋಯ್ತು ಅಂತ ಹೇಳ್ತಾಳೆ ಪಾಪ ಅವಳು. ಇಲ್ಲಿ ಕೂಡ ಅಷ್ಟೇ ಲಾಯರು ಬಾಲ ಏನು ಮಾಡೋದು ಬಾಲ, ಇವಾಗ ಟೆನ್ಷನ್ ಆಗ್ತಿದೆ, ಏನು ಮಾಡಿದ್ರೆ ಎದೊಳ್ತಾನೆ ಇಲ್ಲ ಅಂತ ಕೂಡ ದೇವ್ರ ಹತ್ರ ಬಂದು ನಿಂತ್ಕೋತಾರೆ. ದೇವ್ರ ಹತ್ರ ಬಂದು ನಿಂತ್ಕೊಂಡ ತಕ್ಷಣನೇ ತಾಯಿ ತಾಳಿನ ಆಶೀರ್ವಾದ ಕೊಟ್ಟೇ ಬಿಡ್ತಾಳೆ. ಅಂದರೆ ತಾಳಿ ಕೊಳ್ಳಲಿರೋ ತಾಳಿ ಕೆಳಗಡೆ ಬಿದ್ದುಬಿಡುತ್ತೆ. ಬಿದ್ದ ತಕ್ಷಣನೇ ಇಲ್ಲಿ ದೊಡ್ಡಣ್ಣವ್ರು ಕೂಡ ಬರ್ತಾರೆ. ದೊಡ್ಡಣ್ಣವ್ರು ಬಂದ ತಕ್ಷಣನೇ ಇಬ್ಬರು ಒಂದು ಕೈ ಇಟ್ಟಿಂಗ್ ತಾಳಿನ ಎತ್ಕೊಂಡು ಕೊಡೋಣ, ಕಟ್ಸೋಣ, ತಾಳಿ ಇಲ್ಲ ಅಂತ ನೀವು ಇಷ್ಟೊಂದೆಲ್ಲ ದೌರ್ಜನ್ಯ ಮಾಡ್ತಿರೋದು, ತಾಳಿನೇ ಕಟ್ಟಿದ್ರೆ ಇನ್ನು ಯಾರು ದೌರ್ಜನ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ತಾಳಿನ ಎತ್ಕೊಳ್ಳೋಣ ಅಂತ ಇಬ್ಬರು ಬಗ್ಗಿದ ತಕ್ಷಣನೇ ಎರಡೂ ಕೈಯಲ್ಲಿ ಅವರೊಂದು ಕೈಯಲ್ಲಿ ಇವರೊಂದು ಕೈಯಲ್ಲಿ ತಾಳಿನ ಎತ್ತಿಡಿತಾರೆ. ಎತ್ತಿಡಿದ ತಕ್ಷಣನೇ ಬೇಬಿನ ಕರೆದ್ಬಿಟ್ಟು, ಬೇಬಿ ಒಂದು ಕೆಲಸ ಮಾಡು, ಈ ತಾಳಿನ ತೊಗೊಂಡೋಗಿ ಅಪ್ಪನಿಗೆ ಎದ್ದಾಳಿಸಿ ಕೊಡೋಗು, ಕಟ್ಲಿ, ಪರ್ಮನೆಂಟಾಗಿ ನಿಮ್ಮ ಅಮ್ಮನೇ ಆಗೋಗ್ತಾರೆ ಅವರು ಅಂತ ಕೂಡ ಹೇಳ್ತಾರೆ ಅವರಿಬ್ಬರು. ಈ ತಾಳಿ ಕಟ್ಟಿದ ತಕ್ಷಣನೇ ನಮ್ಮಮ್ಮ ಅಪ್ಪ ದೂರ ಆಗಲ್ವಾ ಲಾಯರ್ ಅಂಕಲ್ ಅಂತ ಕೇಳಿದಾಗ, ಇಲ್ಲ ಆಗಲ್ಲ ಹೋಗು ಪುಟ, ನೀನು ಫಸ್ಟು ಕಟ್ಟು ಕ ಕೊಡೋಗು ಅಂತ ಕೂಡ ಹೇಳ್ತಾರೆ. ಬೇಬಿ ಕೂಡ ಅಷ್ಟೇ ಓಡ್ ಬರ್ತಾಳೆ ಅವ್ರ ಅಪ್ಪಾಜಿ ಹತ್ರ. ಇವರು ಕೂಡ ಅಷ್ಟೇ ದೇವ್ರನ್ನೆಲ್ಲ ಬೇಡ್ಕೊಂಡು ಸ್ತೋತ್ರಗಳನ್ನೆಲ್ಲ ಹೇಳ್ತಾ ಇರ್ತಾರೆ. ಅವರು ಕೂಡ ಆರತಿ ಕೂಡ ತುಂಬ ಟೆನ್ಷನ್ನಿಂದ ಬವ್ವ ಏನು ಬವ್ವ ಮಾಡೋದು, ಎಷ್ಟೊಂದು ದೀಪಗಳೆಲ್ಲ ಹಾರಾಡ್ತಿದೆ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ ಇಲ್ಲಿ ಅಂತ ಕೂಡ ಅವರು ಕೂಡ ಟೆನ್ಷನಿಂದ ಇರ್ತಾರೆ. ಇಲ್ಲಿ ಲಾಯರು ಅಷ್ಟೇ ಮತ್ತು ದೊಡ್ಡಣ್ಣನೂ ಅಷ್ಟೇ, ಅವರು ತಾಳಿ ಕೊಟ್ಟು ಕಳಿಸ್ಬಿಡ್ತಾರೆ. ಹೋಗು ತಾಳಿ ಕಟ್ಟಕ್ಕೆ ಹೇಳು, ಅಪ್ಪನಿಗೆ ಎದ್ದಾಳ್ಸಕ್ಕೆ ಹೇಳು, ಎದ್ದಾಳ್ತಾರೆ ಅಂತ ಕೂಡ ಹೇಳ್ತಾರೆ. ಹೇಳಿದ ತಕ್ಷಣ ಅವ್ರಿಗೆ ಕೂಡ ತುಂಬ ಖುಷಿ ಆಗುತ್ತೆ. ಅವಳು ಓಡ್ ಬರ್ತಾಳೆ ಅವ್ರ ಅಪ್ಪನ ಹತ್ರ. ಅಪ್ಪನ ಹತ್ರ ನಿಧಿ ಕೂಡ ಅಷ್ಟೇ, ಆ ಕ್ಯೂಟ್ ಫ್ಯಾಮಿಲಿಗೆ ಏನೂ ಆಗಬಾರ್ದು ತಾಯಿ ಕಾಪಾಡೋರ್ನ ಅಂತ ಕೂಡ ಬೇಡ್ಕೊತಾಳೆ. ಮತ್ತು ಇಲ್ಲಿ ಬೇಬಿ ಬಂದ್ಬಿಟ್ಟು, ಪಪ್ಪ ಎದ್ದೇಳು ಪಪ್ಪ, ಪ್ಲೀಸ್ ಪಪ್ಪ, ಈ ತಾಳಿನ ಅಮ್ಮನಿಗೆ ಕಟ್ಟಿ ಎದ್ದೇಳು ಪಪ್ಪ ಅಂತೇಳಿ ಕಿವಿ ಹತ್ರ ಇಡ್ತಾಳೆ. ಆ ಕಿವಿ ಹತ್ರ ಇಟ್ಟ ತಕ್ಷಣನೇ ಆ ಸೌಂಡ್ಗೆನೇ ಆ ಭಗವಂತ ತಾಯಿ ನಮ್ಮವ್ವ ಎದ್ದಾಳಿಸ್ಬಿಡ್ತಾಳೆ. ಎದ್ದಾಳಿಸಿದ ತಕ್ಷಣನೇ ಬೇಬಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾಳೆ. ಅಪ್ಪ ಇದನ್ನು ತೊಗೊಂಡೋಗಿ ಅಮ್ಮನಿಗೆ ಕಟ್ಟು, ಅಮ್ಮನಿಗೆ ಈ ತಾಳಿನ ಕಟ್ಟಿದ್ರೆ ಅವ್ರು ಯಾರು ಕರ್ಕೊಂಡು ಹೋಗೋದೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಜೀವ ಕೂಡ ಹಾಗೆ ಹೇಳ್ತಾನೆ, ಏನಾದರೂ ಮಾಡಿ ಈ ಪ್ರೀತಿನ ಉಳಿಸ್ಕೊಳ್ಳೋ ನೀನು, ಪ್ಲೀಸ್ ಕಣೋ ಎದ್ದಾಳೋ ಜೀವ, ಈ ಪ್ರೀತಿನ ಉಳಿಸ್ಕೊಳ್ಳೇಬೇಕು ನೀನು ಅಂತ ಹೇಳಿ ಜೀವ ಕೂಡ ಹೇಳ್ತಾನೆ. ಹೇಳಿದ ತಕ್ಷಣ ದೊಡ್ಡಣ್ಣನೂ ಇವರು ಕೂಡ ಅಷ್ಟೇ, ದೇವರೇ ಆಶೀರ್ವಾದ ಕೊಟ್ಟಿರೋ ತಾಳಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಬ್ಲಮ್ ಆಗಲ್ಲ, ಒಳ್ಳೇದಾಗೇ ಆಗುತ್ತೆ ಅಂತ ಕೂಡ ಇವರು ಮಾತಾಡ್ಕೋತಾ ಇರ್ತಾರೆ. ಅವಾಗ ತಾಳಿನ ಕಿವಿ ಹತ್ರ ಇಡ್ತಾಳೆ ಜೀವ ಬೇಬಿ. ಇಟ್ಟ ತಕ್ಷಣನೇ ಅಲ್ಲಿ ಬಾ ಜೀವ ಕೂಡ ಅಷ್ಟೇ ಎಚ್ಚರಿಕೆ ಆಗ್ಬಿಡುತ್ತೆ ಅವನಿಗೆ. ಎಚ್ಚರಿಕೆ ಆದ ತಕ್ಷಣನೇ ಅಪ್ಪ ಅಂತ ಹಿಂಗೆ ಎದ್ದೇಳ್ತಾನೆ. ಇವ್ರಿಗೆ ಖುಷಿ ಆಗ್ಬಿಡುತ್ತೆ. ಎದ್ದ ತಕ್ಷಣನೇ ನಗು ಮುಖ ಬಂದ್ಬಿಡುತ್ತೆ. ಬೇಬಿಗಾಗಿರ್ಬೋದು, ಬಾಲನ್ಗಾಗಿರ್ಬೋದು, ದೊಡ್ಡಣ್ಣನ್ಗಾಗಿರ್ಬೋದು, ರಚನಾಗೆ, ಪ್ರತಿಯೊಬ್ರಿಗೂ ಎಲ್ಲರಿಗೂ ತುಂಬ ನಗು ಮುಖ ಬಂದ್ಬಿಡುತ್ತೆ. ಎದ್ದ ತಕ್ಷಣನೇ ಆ ತಾಳಿನ ಹಿಡ್ಕೊಂಡು ಬರ್ತಾನೆ. ಹಿಡ್ಕೊಂಡು ಬಂದ್ಬಿಟ್ಟು ಅಲ್ಲಿ ತುಂಬ ಜನ ರೌಡಿಗಳಿರ್ತಾರೆ. ಆ ರೌಡಿಗಳೆಲ್ಲ ಬಂದು ಇವನ್ನ ಹಟ್ಟಾಕ್ಸ್ಕೊಂಡು ಹಿಡ್ಕೊತಾರೆ. ಮತ್ತೆ ಕೂಡ ಹಾಗೆ ಮಾಡ್ತಾರೆ. ಎದ್ಬಿಟ್ಟು ಆ ತಾಳಿ ತೊಗೊಂಡೋಗಿ ಹಿಂಗೆ ಹಿಡ್ಕೊಂಡ ತಕ್ಷಣನೇ ರೌಡಿಗಳು ಬಂದೆಲ್ಲ ಅಟಾಕ್ಸ್ಕೊ ಅಟ್ಯಾಕ್ ಮಾಡಿಬಿಡ್ತಾರೆ. ಅಟ್ಯಾಕ್ ಮಾಡಿದ ತಕ್ಷಣನೇ ಜೀವ ಏನು ಮಾಡ್ತಾನೆ ಗೊತ್ತಾ, ಎಲ್ಲರನ್ನೂ ಹಿಂದಕ್ಕೆ ಬಿಸಾಕ್ಬಿಡ್ತಾನೆ. ಬಿಸಾಕಿದ ತಕ್ಷಣನೇ ಕೈನ ಹಿಡ್ಕೊಂಡು ಜ ರಚನಾನ ದರ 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 ಎಳ್ಕೊಂಡು ಬರ್ತಾನೆ. ಎಳ್ಕೊಂಡು ಬಂದ ತಕ್ಷಣನೇ ಅಲ್ಲಿರೋರೆಲ್ಲ ತುಂಬ ಶಾಕ್ ಆಗ್ತಾರೆ. ದೇವರು ದೊಡ್ಡಣ್ಣ ಲಾಯರ್ ಇದ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ತಾರೆ. ಒಂದ್ಸರಿ ಗಂಟೆ ಹೊಡೆಯುತ್ತೆ. ಗಂಟೆ ಹೊಡೆದ ತಕ್ಷಣ ನಮಸ್ಕಾರ ಮಾಡಿಬಿಟ್ಟು ಇಲ್ಲಿ ಕೂಡ ಅಷ್ಟೇ ಇನ್ನೇನು ಲಾಸ್ಟು ದೇವ್ರ ಸ್ಪ ಸ್ಫೂರ್ತಿಗಳೆಲ್ಲ ಹೇಳ್ಕೊಂಡು ಇವರು ಕೂಡ ಆರತಿಯವರು ಕೂಡ ತುಂಬ ಟೆನ್ಷನಿಂದ, ಅವ್ರ ಚಿಕ್ಕಪ್ಪ ಕೂಡ ಅಷ್ಟೇ ತುಂಬ ಟೆನ್ಷನಿಂದ ಆರತಿ ಮಾಡ್ತಾ ಇರ್ತಾರೆ. ಇಲ್ಲಿ ಆರತಿ ಮಾಡಬೇಕಾದಾಗ ಅಲ್ಲಿ ಕೂಡ ಅಷ್ಟೇ ಜೀವ ಇನ್ನೇನು ಎದ್ಬಿಟ್ಟು ಆ ರೌಡಿಗಳೆಲ್ಲ ಹೊಡೆದಾಕ್ಬಿಟ್ಟು ರಚನಾನ ಕೂಡ ಕಾಪಾಡೋಣ ಅಂತ ಹೇಳ್ಬಿಟ್ಟು ಆ ತಾಳಿನ ತಗೊಂಡು ಇನ್ನೇನು ರಚನಾಗೆ ಕಟ್ಟೆ ಬಿಡೋಣ, ಕಟ್ಟಲಿಲ್ಲ ಅಂತಂದರೆ ಇನ್ನು ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಮುಂಚೆನೇ ಮಾತಾಡ್ಕೊಂಡಿರ್ತಾರೆ. ನಿನಗೆ ನಾನು ಇಷ್ಟ, ನನಗೆ ನೀನು ಇಷ್ಟ ಅಂತೇಳಿ ಇಬ್ಬರು ಮಾತಾಡ್ಕೊಂಡಿರ್ತಾರೆ. ಅದು ಮುಂಚೆನೇ ಒಪ್ಪಂದ ಆಗಿರುತ್ತೆ ಆಲ್ರೆಡಿ. ಹಾಗಾಗಿ ಇನ್ನೇನು ಟೆನ್ಷನ್ಸ್ ಇರಲ್ಲ. ಬೇಬಿ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ನಗ್ತಾಳೆ. ಅವರಪ್ಪ ಹೋಗಿ ತಾಳಿ ಕಟ್ಟೋಣ ಅಂತ ಎದ್ದು ಹೋದ ತಕ್ಷಣನೇ ಪುಟ್ಟಿ ಸಿಕ್ಕಾಪಟ್ಟೆ ನಗ್ತಾಳೆ. ತುಂಬ ಖುಷಿ ಆಗ್ಬಿಡುತ್ತೆ ಅವಳಿಗೆ. ತಿರ್ಗಾ ಹೋಗಿ ದರ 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 ರಚನನ ಅವ್ರ ಚಿಕ್ಕಪ್ಪನಿಂದ ಮತ್ತು ಅವ್ರ ಅಕ್ಕನಿಂದ ಕೈನ ಬಿಡಿಸ್ಕೊಂಡು ರಪ್ಪನಾಗಿ ಎಳ್ಕೊಂಡು ಬಂದು ತಾಳಿನ ಜೀವ ಕಟ್ಟೇ ಬಿಡ್ತಾನೆ. ಕಟ್ಟಿದ ತಕ್ಷಣನೇ ರಚನಾ ಏನೂ ಮಾತಾಡೋದೇ ಇಲ್ಲ, ಸುಮ್ಮನೆ ತಾಳಿ ಕಟ್ಟಿಸ್ಕೊತಾಳೆ. ದೇವ್ರ ಸನ್ನಿಧಿಯಲ್ಲಿ ಈ ತಾಳಿ ಶಾಸ್ತ್ರ ನಡೆದೋಗ್ಬಿಡುತ್ತೆ. ಆವಾಗ ಬೇಬಿ ಕೂಡ ಅಷ್ಟೇ, ಬಾಲ ಕೂಡ ಅಷ್ಟೇ ತುಂಬ ಖುಷಿಯಾಗ್ಬಿಡ್ತಾರೆ. ತುಂಬ ಖುಷಿಯಾಗಿ ಖುಷಿಯಿಂದ ಕುಪ್ಪಳಿಸ್ತಾ ಇರ್ತಾರೆ. ಹಾಗೆ ದೊಡ್ಡಣ್ಣ ಲಾಯರು ಕೂಡ ಅಷ್ಟೇ, ಅವರು ಕೂಡ ತುಂಬ ಖುಷಿಯಾಗ್ಬಿಡ್ತಾರೆ. ಭಗವಂತ ನಿಮ್ಮ ಮೇಲೆ ಯಾವತ್ತೂ ದೇವರ ಆಶೀರ್ವಾದ ಇಲ್ಲಪ್ಪ ಅಂತೇಳಿ ಇವರಿಬ್ಬರು ತುಂಬ ಖುಷಿಯಾಗ್ಬಿಡ್ತಾರೆ. ತುಂಬ ಖುಷಿಯಾದ ತಕ್ಷಣ ಇಲ್ಲಿರೋರೆಲ್ಲ ತುಂಬ ಶಾಕ್ ಆಗಿಬಿಡ್ತಾರೆ ಒಂದು ತಾಳಿ ಕಟ್ಟಿದ ತಕ್ಷಣನೇ. ಅದಕ್ಕೆ ಹೇಳೋದು, ಯಾವತ್ತೂ ಒಳ್ಳೆಯವ್ರಿಗೆ ತೊಂದರೆ ಕೊಡಬಾರ್ದು. ತೊಂದರೆ ಕೊಟ್ಟರೆ ಕೆಟ್ಟದ್ದು ಮಾಡೋಕ್ಕೋದ್ರೂ ಕೂಡ ಅದು ಭಗವಂತ ಒಳ್ಳೇದೇನು ಮಾಡ್ತಾನೆ ಅನ್ನೋ ಒಂದು ಎಕ್ಸಾಂಪಲ್ ಇಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಿಮ್ಮ ಜೊತೆ ನಾಳೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಯಾರು subscribe ಮಾಡ್ಕೊಂಡಿಲ್ವೋ ಅವರು ಪ್ಲೀಸ್ subscribe ಮಾಡಿಕೊಡಿ, ಏಕೆಂದರೆ ಹೊಸ ಚಾನಲ್ ಆಗಿರೋದ್ರಿಂದ. ಓಕೆನಾ? ಇನ್ನೊಂದು ಚಾನಲ್ ಕೂಡ ಇದೆ, ಪವನ್ ಸುನಿ ಲೈಫ್ ಸ್ಟೈಲ್, ಅಲ್ಲಿ ಕೂಡ subscribe ಮಾಡ್ಕೊಳ್ಳಿ. Thank.